ಕೂಡ್ಲಿಗಿ ಪೊಲೀಸ್ ಠಾಣೆ ಹಾಗೂ ಉಪ ಅಧೀಕ್ಷಕರ ಕಚೇರಿ ನೂತನ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪೊಲೀಸ್ ಠಾಣೆಯ ನೂತನ ಕಟ್ಟಡ ಹಾಗೂ ಪೊಲೀಸ್ ಉಪವಿಭಾಗದ ಕಚೇರಿಯ ನೂತನ ಕಟ್ಟಡ ನಿರ್ಮಾಣಕ್ಕೆ ಜುಲೈ ನಾಲ್ಕರಂದು ಭೂಮಿ ಪೂಜೆ ಜರುಗಿತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಬಿಕೆ ಹರಿಬಾಬು ಅವರು ಹಾಗೂ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಭೂಮಿ ಪೂಜೆ ನೆರವೇರಿಸಿದರು. ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣವಾದ ಹಳೆಯ ಪೊಲೀಸ್ ಠಾಣೆಯ ಹಳೆಯ ಕಟ್ಟಡ ಪೂರ್ಣವಾಗಿ ಶಿಥಿಲ ವ್ಯವಸ್ಥೆಯಲ್ಲಿತ್ತು. ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿ ಅವರ ವಿಶೇಷ ಅನುದಾನದಡಿ ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತ ಪೊಲೀಸ್ ಠಾಣೆಯ ಕಟ್ಟಡ ನಿರ್ಮಾಣಗೊಳ್ಳಲಿದೆ ಎಂದರು. ಆರಕ್ಷಕ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾಲ ಜನರ ರಕ್ಷಣೆಗಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಅವರ ಸೇವೆ ಅನನ್ಯ ಎಂದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಬಿಕೆ ಹರಿಬಾಬು ಅವರು ವೇದಿಕೆಯಲ್ಲಿದ್ದರು. ಡಿವೈಎಸ್ಪಿ ಮಲ್ಲೇಶ್ ದೊಡ್ಮನೆ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್ರವರು ಮಾತನಾಡಿದರು. ಸಿಪಿಐ ಪ್ರಹ್ಲಾದ್ ಆರ್ ಚನ್ನಗಿರಿ ಅವರು, ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ಸ್ಥಳೀಯ ಮುಖಂಡರು, ನಾಗರಿಕರು ಮತ್ತು ವಿವಿಧ ಇಲ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕೆಬಿ ಮಹೇಶ್, ಕೂಡ್ಲಿಗಿ.
ನಮಸ್ಕರಿಸುತ್ತಾ ಮತ್ತು ವೇದಿಕೆಯಲ್ಲಿದ್ದ ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕರು ಮತ್ತು ನಮ್ಮ ಕಾಂಗ್ರೆಸ್ ಬಿಡಿ ಬ್ಲಾಕ್ ಪ್ರೆಸಿಡೆಂಟ್ ಆದಂಥ ಗುರುಸಿದ್ದಗೌಡರು, ನಮ್ಮ ಸಹೋದರ ತಮ್ಮಣ್ಣ ಉದಯ್ ಜನನ್ನು ಮತ್ತು ನಮ್ಮ P W A W ನಮ್ಮ ಗೌಡ್ರಿಗೆ, ಎಲ್ಲ ಮುಂದಿರ್ತಕ್ಕಂಥ ಎಲ್ಲರಿಗೂ ನಮಸ್ಕರಿಸುತ್ತಾ, ಇದು ನಾನು ನೋಡ್ದಂಗೆ ಕೂಡ್ಲಿಗಿ ಪಟ್ಟಣದಲ್ಲಿ ಅತಿ ಹಳೆ ಕಟ್ಟಡ ಅಂತಂದ್ರೆ ಮೇ ಬಿ I B ಮತ್ತೆ ನಮ್ಮ ಪೊಲೀಸ್ ಠಾಣೆ ಇರ್ಬೋದು. ಸೊ ಇದು ಬಹಳ ದಿವಸದಿಂದ ನಾನು ಚಿಕ್ಕ ವಯಸ್ಸಿಂದ ಓಡಾಡ್ಬೇಕಾದ್ರೆ ನೋಡ್ತಾ ಇದ್ರೂ ಬಹಳ ಶಿಥಿಲಾವಸ್ಥೆಯಲ್ಲೇ ಇತ್ತು. ಅದು ನನಗೆ ರಿಪೇರ್ ಮತ್ತೆ ಪತ್ರಿಕೆಯಲ್ಲಿ ಕೂಡ ಎಲ್ಲ ಬಂತು, ಬಹಳ ಹಳೇದಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾವು ಪ- ಕಾರ್ಯಪ್ರವೃತ್ತರಾಗಿ ನಾವು ಎಸ್ ಮೊನ್ನೆ ಎಸ್ ಪಿ ಅವರಿಗೆ ತಿಳಿಸಿದಾಗ ಅವ್ರು ಕೂಡ ಇಲ್ಲ ಸರ್, ಇದು ತುಂಬಾ ಅವಶ್ಯಕತೆ ಅಂತ ಹೇಳಿದ್ರು. ಆಮೇಲೆ ಅದು ಅವ್ರದ್ದು ಒಂದು ಫಿಕ್ಸ್ಡ್ ಅನುದಾನ ಇದೆ, ಸ್ಟೇಷನ್ಗೆ, ಪೊಲೀಸ್ ಸ್ಟೇಷನ್ಗೆ ಇಷ್ಟು, ಡಿ ವೈ ಎಸ್ ಪಿ ಕಚೇರಿಗೆ ಇಷ್ಟು, ಕ್ವಾರ್ಟರ್ಸ್ಗೆ ಇಷ್ಟು, ಅವ್ರದ್ದು ಇದೆ ಅಂತೇಳಿ. ಆದ್ರೆ ನಾವು ಒಂದು ನಾವು ಏನೇ ಅಭಿವೃದ್ಧಿ ಕೆಲಸಗಳು ಮಾಡಿದ್ರು, ಎಷ್ಟೇ ನಾವು ಮುಂದುವರೆದ್ರು, ಸಮಾನವಾಗಿ ಎಲ್ಲರೂ ಕಾನೂನಲ್ಲಿ ಶಾಂತಿಯಿಂದ ಬಾಳೋದು ಬಹುಮುಖ್ಯವಾಗ್ತದೆ. ಆಡಳಿತ ಅಂತಂದ್ರೆ ಒಳ್ಳೆ ರಾಜಕೀಯ ಎಲ್ಲ ಒಳ್ಳೆ ಶಾಸಕರಂತಂದ್ರೆ ಬರೀ ಸಿ ಸಿ ರೋಡ್ ಮಾಡ್ಸೋದು, ಬಿಲ್ಡಿಂಗ್ಗಳು ಕಟ್ಸೋದು, ಅನುದಾನಗಳು ತರೋದಷ್ಟೇ ಅಲ್ಲ, ತಾಲೂಕಿನ ಕಟ್ಟಕಡೆ ವ್ಯಕ್ತಿ ಕೂಡ ಇಂದ ಹಿಡಿದ್ಬಿಟ್ಟು ಎಲ್ಲ ವರ್ಗದವರು, ಎಲ್ಲ ಸಮಾಜದವರು ಎಲ್ಲರೂ ನೆಮ್ಮದಿಯಿಂದ ಕಾನೂನು ವ್ಯವಸ್ಥೆಯಲ್ಲಿ ಶಾಂತಿಯಿಂದ ಜೀವನ ಮಾಡೋದು ಅತಿ ಮುಖ್ಯ. ಆಡಳಿತ ವ್ಯವಸ್ಥೆಯಲ್ಲಿ ನಮ್ಮ ಶಾಸಕಾಂಗದಲ್ಲಿ ಇದರಲ್ಲಿ ಬಹಳ ಮುಖ್ಯ ಆಗ್ತದೆ. ಅದನ್ನ ಒಂದು ಕೊಡಂತ ಆ ಶಾಸಕ ಇದರಲ್ಲಿ ಒಂದು ಎಲ್ಲರಿಗೂ ನ್ಯಾಯ ಕೊಡಂತ ಒಂದು ಠಾಣೆ ಅದು ಒಂದು ಶಿಥಿಲಾವಸ್ಥೆಯಲ್ಲಿ ಎದುರ್ಕೊಂಡು ಕೆಲಸ ಮಾಡಬಾರ್ದು. ಅವರು ಒಂದು ಒಳ್ಳೆ ಪರಿಸರ ಸ್ನೇಹಿ ಮತ್ತು ವಿಶೇಷವಾಗಿ ಮಹಿಳಾ ಸ್ನೇಹಿ ಒಂದು ಠಾಣೆ ಆಗ್ಬೇಕನ್ನೋದು ನಮ್ ಕನಸಿತ್ತು. ಸೊ ಅದಕ್ಕೋಸ್ಕರ ಆ ಅನುದಾನದಲ್ಲಿ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಹೋದ ವರ್ಷ ಜನವರಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳವ್ರನ್ನ ಭೇಟಿ ಮಾಡಿದಾಗ ಅವರು ಎಲ್ಲಾ ಶಾಸಕರಿಗೂ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನ ಹಂಚಿಕೆ ಮಾಡಿದ್ರು. ಸೊ ಅದರಲ್ಲಿ ಎಲ್ಲರೂ ಅವ್ರವ್ರದೇ ರೀತಿಯಲ್ಲಿ ಹಂಚಿಕೆ ಮಾಡ್ಕೊಂಡ್ರು. ಈಗ ನಮ್ದು ನನಗೆಲ್ಲ ಹೇಳಿದ್ರು, ಆ ಡಿಪಾರ್ಟ್ಮೆಂಟ್ಗಳಿಗೆ ನೀನೇನಕ್ಕೆ ತಲೆ ಹಾಕ್ತೀಯ, ಅವ್ರು ಕೊಟ್ಕೊಂತಾರೆ, ಅವ್ರು ಮಾಡ್ಕೊಂತಾರೆ, ನಿನ್ ನಿನ್ನ ಕ್ಷೇತ್ರಕ್ಕೆ ಬೇರೆ ಅಭಿವೃದ್ಧಿಗೆ ಇದು ಮಾಡು ಅಂತೇಳಿ. ಇಲ್ಲ, ಇದು ತುಂಬಾ ಮುಖ್ಯ, ಕಾನೂನು ಸುವ್ಯವಸ್ಥೆ, ಎಲ್ಲ ಜಾತಿ ಜನಾಂಗದವರು ಶಾಂತಿಯಿಂದ ಬಾಳ್ಬೇಕು. ಅದಕ್ಕೋಸ್ಕರ ಒಂದು ಇನ್ನೊಂದು ಎರಡು ಮೂರು ಕೋಟಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ಒಂದು ಒಳ್ಳೆ ಸುಸಜ್ಜಿತವಾದ ಕಟ್ಟಡ, ಪರಿಸರ ಸ್ನೇಹಿ, ಮಹಿಳಾ ಸ್ನೇಹಿ ಕಟ್ಟಡ ಕಟ್ಟಬೇಕು. ಅದಕ್ಕೋಸ್ಕರ ಹೆಚ್ಚುವರಿ ಅನುದಾನ ಬೇಕಂತಂದ್ರೆ ಬೇಕಿದ್ರೆ ನೀವು ಕೊಟ್ಕೋಬಹುದು ಅಂತಂದ್ರು. ಸೊ ಆ ಒಂದು ಉದ್ದೇಶದಿಂದ ಹೋದ ವರ್ಷ ಜನವರಿಲಿ ಕೊಟ್ಟಿರೋದು. ಸ್ವಲ್ಪ ಜಾಗದ ಸಮಸ್ಯೆಯಿಂದ, ಜಾಗದ ಅಂತಂದ್ರೆ ನಮ್ಮ ಕನಸಿದ್ದಿದ್ದು ಸ್ಟೇಷನ್ ಅಂದ್ರೆ ಒಂದು ಬೇರೆ ಕಡೆ ಎಲ್ಲ ಕೊಟ್ಟೂರಲ್ಲಿ ನೋಡ್ತೀವಿ, ಹೊಸಪೇಟೆಯಲ್ಲಿ ನೋಡ್ತೀವಿ, ಪಕ್ಕದಲ್ಲಿ ಚೋರ್ನೂರಲ್ಲಿ ನೋಡಿ ಎಷ್ಟು ದೊಡ್ಡ ಜಾಗದಲ್ಲಿದೆ. ಸೊ ನಾವು ಒಂದು ಕೂಡ್ಲಿಗಿ ಪಟ್ಟಣದಲ್ಲಿ ಯಾಕೆ ಚಿಕ್ಕ ಜಾಗದಲ್ಲಿ ಮಾಡ್ಬೇಕು, ಒಂದು ಎಕರೆ ಜಾಗದಲ್ಲಿ ದೊಡ್ಡದಾಗಿ ಒಳ್ಳೆ ರೀತಿಲಿ ಮಾಡೋಣ ಅಂತಿತ್ತು. ಸ್ವಲ್ಪ ಕಾನೂನು ತೊಡಕುಗಳಿಂದ ಸ್ವಲ್ಪ ತುಂಬಾ ತಡ ಆಗ್ತಾ ಇತ್ತು. ಆಮೇಲೆ ನಮ್ಮ ಬರ್ತಕ್ಕಂಥ ಮಾನ್ಯ ಡಿ ವೈ ಎಸ್ ಪಿ ಅವರು ಮತ್ತೆ ನಮ್ಮ ಸಿ ಪಿ I ಅವರು, ಇಲ್ಲ ಸರ್ ಇದು ನೋಡೋಕೆ ಅಷ್ಟು ಚಿಕ್ಕದನ್ಸುತ್ತೆ, ಬಟ್ ಹಿಂದ್ಗಡೆ ಎಲ್ಲ ಜಾಗ ಇದೆ, ನಾವು ಸರ್ವೆ ಮಾಡಿಸಿದ್ವಿ, ಇಲ್ಲೇ ಅನುಕೂಲ ಆಗುತ್ತೆ, ಈಗಾಗಲೇ ಒಳ್ಳೆ ಜಾಗ ಇರೋದ್ರಿಂದ ಈಗ ಇದನ್ನೇ ಮಾಡೋಣ ಅಂತ ಅವರು ಮನವೊಲಿಸಿದ್ರು. ಸೊ ನಾನು ಬಂದು ನೋಡಿದಾಗ ನಮಗೂ ಅದು ಮನವರಿಕೆ ಆಯಿತು. ಆಮೇಲೆ ಡಿ ವೈ ಎಸ್ ಪಿ ಕಚೇರಿ ಕೂಡ ಬೇಕಿತ್ತು, ಅದಕ್ಕೋಸ್ಕರ ಎಲ್ಲದೂ ಒಳ್ಳೆ ಕ- ಜಾಗದಲ್ಲೇ ಆ ಪ್ರೈಮ್ ಲೊಕೇಶನ್ ಅಲ್ಲಿ ಆಗುತ್ತೆ. ಎನಿವೆ ಈಗ ಟೆಂಡರ್ ಆಗಿ ಈಗ ಶೀಘ್ರದಲ್ಲೇ ಮುಂದಿನ ವಾರ ಸಾಧ್ಯವಾದ್ರೆ ಈ ರಸ್ತೆ ಅಗಲೀಕರಣ ಈಗ ಟೆಂಡರ್ ಆಗಿದೆ. ನಮ್ಮ ಕೂಡ್ಲಿಗಿ ಸಂಡೂರು ರಸ್ತೆ ಅಂಬೇಡ್ಕರ್ ಸರ್ಕಲ್ ಇಂದ ಅಂಬೇಡ್ಕರ್ ಸರ್ಕಲ್ಗೆ ಪೂಜೆ ಮಾಡೋ ಮುಖಾಂತರ ಅದಕ್ಕೂ ಒಂದು ಒಂದು ರೂಪ ಕೊಟ್ಟು ಅಲ್ಲಿಂದ ಮತ್ತೆ ಆ ಈ ರಸ್ತೆ ಅಗಲೀಕರಣಕ್ಕೂ ಪೂಜೆ ಮಾಡೋಣ. ಅದ್ರ ಜೊತೆಗೆ ಇಲ್ಲಿ ಉಳಿದ್ರೆ ಕೂಡ ಎಲ್ಲ ಇನ್ನು ಒಳ್ಳೆ ಇಲ್ಲಿ ಸ್ನೇಹ, ಇಲ್ಲೇ ಒಳ್ಳೆ ಕಟ್ಟಡ ಆಗ್ತದೆ ಅನ್ನೋದ್ರಿಂದ ಇಲ್ಲೇ ಸ್ಟಾರ್ಟ್ ಮಾಡಿದ್ವಿ. ಸೊ ಇದಕ್ಕೆ ಅತ್ಯಂತ ಪ್ರಮುಖವಾಗಿ ಕಾರಣೀಭೂತರಾದಂಥ, ವಿಶೇಷವಾಗಿ ನಮಗೆ ಅನುದಾನ ಕೊಟ್ಟು ಇದಕ್ಕೆ ಆಶೀರ್ವದಿಸಿದಂಥ ನಮ್ಮ ಮಾನ್ಯ ಜನಪ್ರಿಯ ಬಡವರ ಪರವಾಗಿರ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅಂತ ನಮ್ಮ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೂ, ಮತ್ತೆ ನಮ್ದು ಯಾವುದೇ ಒಂದು ಕೆಲಸಗಳಿದ್ರು ಒಂದು ಒಂದು ಫಸ್ಟ್ ಕಾಲಲ್ಲಿ ತಗೊಂಡು ನಮ್ದು ಎಲ್ಲ ಸಮಸ್ಯೆಗಳಿಗೆ ತಕ್ಷಣವೇ ಸ್ಪಂದಿಸ್ತಕ್ಕಂಥ ನಮ್ಮ ಎಸ್ ಪಿ ಅವ್ರಿಗೂ, ಶ್ರೀಹರಿ ಬಾಬು ಅವರು ಕೂಡ, ಮತ್ತೆ ನಮ್ಮೆಲ್ಲ ಸಿಬ್ಬಂದಿ ವರ್ಗದವ್ರಿಗೂ, ಎಲ್ಲ ಠಾಣೆಗಳ ಸಿಬ್ಬಂದಿ ವರ್ಗದವ್ರು ಕೂಡ ನಾನು ಅದನ್ನೇ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಈಗ ನಮ್ಮ ದಾರಿಗೆ ಬರ್ರಿ ಅಂತೇಳಿ. ಸೊ ನಾ I am also in observation mode.
ಸೊ ಈ ಒಡಿ ಬಡಿ ಸಂಸ್ಕೃತಿಯಿಂದ ಈ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಜೀವನ ಮಾಡೋಂಥದ್ದು ತಾವು ಕೂಡ, ಯಾಕೆಂದರೆ ನಿಮಗೆಲ್ಲ ಎಷ್ಟು ಒತ್ತಡ ಇದೆ ಅಂತೇಳಿ ನಮ್ಗೆ ಗೊತ್ತಾಗ್ತದೆ. ನಿಮ್ಮ ಪೊಲೀಸ್ ಇಲಾಖೆಗಳು ಇದರಲ್ಲಿ ಇಪ್ಪತ್ನಾಲ್ಕು ಗಂಟೆ ಒತ್ತಡ ಇರ್ತದೆ. ಅದರಲ್ಲಿ ಕೂಡ ನೀವು ಕೂಡ ಒಂದು ಒಳ್ಳೆ ಸಾಂಸಾರಿಕ ಜೀವನ ಮತ್ತು ಒಳ್ಳೆ ಜೀವನ ನಡೆಸಬೇಕು, ಎಲ್ಲ ಶಾಂತಿ ಸುವ್ಯವಸ್ಥೆಯಿಂದ ಇರಬೇಕು. ನಿಮಗೂ ಒಂದು ಒಳ್ಳೆ ರೀತಿಯಲ್ಲಿ ಇಲ್ಲಿ ಜೀವನ ನಡೆಸೋದಕ್ಕೆ ಅವಕಾಶ ಕೊಡ್ಬೇಕಂತೇಳಿ ನಾವು ಹಗಲು ರಾತ್ರಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಈ ಮಾನಸಿಕ ಬದಲಾವಣೆ ಅನ್ನೋದು ಬಹುಮುಖ್ಯ ಆಗ್ತದೆ. ನಮ್ಮ ವಿಶೇಷವಾಗಿ ನಮ್ಮಂಥ ಹಿಂದುಳಿದ ಕ್ಷೇತ್ರದಲ್ಲಿ ವಿದ್ಯಾಭ್ಯಾಸ ಕಡಿಮೆ ಇರ್ತದೆ, ತಿಳುವಳಿಕೆ ಕಡಿಮೆ ಇರ್ತದೆ. ಜೀವನಕ್ಕೆ ದಿನ ಬೆಳಗ್ಗೆ ಆದ್ರೆ ಬರೀ ಮೂರೊತ್ತು ಊಟಕ್ಕೋಸ್ಕರ ನಮ್ಮ ಹೋರಾಟ ಇರ್ತದೆ. ಅಂಥದ್ರಲ್ಲಿ ನಾವು ಶಾಂತಿ ಪಾಠ, ನೀತಿ ಪಾಠ ಹೇಳೋದ್ರಿಂದ ಅವ್ರಿಗೆ ಇದಾಗೋದಿಲ್ಲ. ಸೊ ಇದೆಲ್ಲರೂ ನಾವೆಲ್ಲ ಸೇರಿ ಒಂದು ಸಮಾಜಮುಖಿಯಾಗಿ ಒಳ್ಳೆ ರೀತಿಯಿಂದ ಮಾಡ್ಬೇಕಾಗ್ತದೆ. ಸೊ ಇದಕ್ಕೋಸ್ಕರ ಇವತ್ತು ಇಂಥ ಒಂದು ಒಳ್ಳೆ ಕಾರ್ಯಕ್ಕೆ ಸಹಕಾರ ಕೊಟ್ಟಂತ ತಮ್ಮ ಇಲಾಖೆ ಎಲ್ಲರಿಗೂ ಮತ್ತು ವಿಶೇಷವಾಗಿ ನಮಗೆ ಪ್ರತಿ ಕ್ಷಣದಲ್ಲೂ ನಮ್ಮ ತಾಲೂಕಲ್ಲಿರೋಂಥ ನ್ಯೂನತೆಗಳು, ನಮ್ಮ ನ್ಯೂನತೆಗಳನ್ನು ಮತ್ತು ಕ್ಷೇತ್ರದಂಥ ನ್ಯೂನತೆಗಳನ್ನು ಎಚ್ಚರಿಸ್ತಕ್ಕಂಥ ನಮ್ಮ ಪತ್ರಿಕಾ ಮಿತ್ರರಿಗೂ ಕೂಡ, ಯಾಕೆಂದ್ರೆ ಅವರು ಇವತ್ತು ನಮಗೆ ಎಲ್ಲ ತಾಲೂಕಲ್ಲಿ ಎಲ್ಲ ಕಡೆ ಓಡಾಡಿ ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಿದೆ ಅಂತ ಹೇಳ್ಬಿಟ್ಟು ನಮ್ ಕಣ್ತರಿಸ್ತಾ ಇದ್ದಾರೆ. ಸೊ ನಮ್ಮ ಕೆಲಸನ ಅರ್ಧ ಕೆಲಸ ಅವರೇ ಮಾಡ್ತಾ ಇದ್ದಾರೆ. ಸೊ ಅವರು ನಮಗೆ ಮಾರ್ಗದರ್ಶಕರಾಗಿ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ, ಆದಷ್ಟು ಶೀಘ್ರ ಇದು ಟೆಂಡರ್ ಪ್ರೊಸೆಸ್ ಮುಗಿದು ಇದು ಒಳ್ಳೆ ಕಟ್ಟಡ ಆಗ್ಲಿ ಅಂತ ಹೇಳ್ತಾ, ಮತ್ತೆ ಇಲ್ಲಿ ಒಂದು ಒಳ್ಳೆ ನ್ಯಾಯ ಸಿಗಂಥದ್ದು ಎಲ್ಲ ಸಮಾಜದವ್ರಿಗೂ ಸಮಾನವಾಗಿ ನ್ಯಾಯ ಸಿಗಂಥದ್ದಾಗ್ಲಿ, ಎಲ್ಲ ಜನಗಳು ಶಾಂತಿ ಸುವ್ಯವಸ್ಥೆಯ ನಮ್ಮ ತಾಲೂಕಲ್ಲಿ ಜೀವನ ಮಾಡೋಂಥದ್ದಾಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ.
ವಂದನಾರ್ಪಣೆ ಕಾರ್ಯಕ್ರಮ ಮಾಡ ಅಂತ ಹೇಳಿದ್ದಾರೆ ಸಾಹೇಬರು. ಹಾಗಾಗಿ ವಂದನಾರ್ಪಣೆ ಮಾಡೋದಕ್ಕೆ ಮುಂಚಿತವಾಗಿ ಎರಡು ಮಾತು ಮಾತಾಡಿ ನಮ್ಮ ಮಾನ್ಯ ಶಾಸಕರ ಮನಸ್ಸನ್ನು ರಾಜ್ಯದ ಅನೇಕ ಅಧಿಕಾರಿ ವರ್ಗದವರು ಗಮನಿಸಿದ್ದಾರೆ. ಯಾಕಂತ ಹೇಳಿದ್ರೆ ಅವರ ಕಾರ್ಯವೈಖರಿಯನ್ನು ನೋಡಿ ಕೂಡ್ಲಿಗೆಲ್ಲೇ ತಗೊಳ್ರಿ, ನಾವು ರಾಜ್ಯ ಮಟ್ಟದ ಮಾಡೋದು ಬೇಡ. ಕೂಡ್ಲಿಗೆಲ್ಲೇ ಇವತ್ತು ಮೂವತ್ತರಿಂದ ನಲವತ್ತು ವರ್ಷಗಳ ಕಾಲ ನಿರಂತರವಾಗಿ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಡಿಗ್ರಿ ಕಾಲೇಜಿನ ಒಂದು ಕಾಂಪೌಂಡ್ ನಿರ್ಮಾಣ ಇರ್ಬೋದು, ಹೌಸಿಂಗ್ ಬೋರ್ಡ್ನಲ್ಲಿ ಪ್ರತಿಯೊಂದು ಮನೆಗೂ ಕೂಡ ಯು ಜಿ ಡಿ ಸಮಸ್ಯೆ ಉಲ್ಬಣ ಆಗಿಬಿಟ್ಟು ಪ್ರತಿಯೊಂದು ಕೂಡ ಆ ಬಚ್ಚಲ್ಲಿ ಇರ್ಬೋದು ಅಥವಾ ಲೆಟ್ರಿನ್ ಇರ್ಬೋದು, ಪ್ರತಿಯೊಂದು ಕೂಡ ಆ ಮನೆಯಲ್ಲಿ ವಾಪಸ್ ರಿವರ್ಸ್ ಬರ್ತಿತ್ತು. ಅದು ಒಂದು ಸಮಸ್ಯೆ ಇತ್ತು. ಅದಾದಮೇಲೆ ಇಂಥ ಅನೇಕ ಜ್ವಲಂತ ಸಮಸ್ಯೆಗಳಿಗೆ ಎಲ್ಲರೂ ಕೂಡ ಬರ್ತಿದ್ರು, ಬೈಕ್ ಮೈಕ್ ಹಿಡ್ಕೊಂಡು ಭಾಷಣ ಮಾಡ್ತಿದ್ರು, ಹೋಗ್ಬಿಡ್ತಿದ್ರು. ಆದರೆ ಅದಕ್ಕೇನಾದರೂ ಒಂದು ನಾವು ಕಾರ್ಯರೂಪಕ್ಕೆ ತರಲೇಬೇಕೆಂಬ ಒಂದು ಹಠ ತೊಟ್ಟು ಅವರು ನೋಡೋಕೆ ನಿಮಗೆ ಭಾಳ ಸ್ಮೂತ್ ಅಂತಲೂ ಕಾಣಿಸುತ್ತೆ. ಆ ಒಂದು ಕೆಲಸಗಳು ಹಿಡಿದಾಗ ಹಿಡಿದಾಗ ಅವರು ನಿಜವಾಗ್ಲೂ ಕೂಡ ಭಾಳ ದೊಡ್ಡ ಹೋರಾಟಗಾರರಾಗಿ ಕೂಡ ಕಾಣಿಸ್ತಾರೆ. ಯಾಕಂತ ಹೇಳಿದ್ರೆ ಅಂಥ ಜ್ವಲಂತ ಸಮಸ್ಯೆಗಳಿಗೆ ಒಂದು ವರ್ಷದ ಅವಧಿಯಲ್ಲಿ ಅಥವಾ ಒಂದೂವರೆ ವರ್ಷದ ಅವಧಿಯಲ್ಲಿ ಇಷ್ಟೊಂದು ಫಾಸ್ಟಾಗಿ ಪರಿಹಾರ ಆಗ್ತದೆ ಅಂತೇಳಿ ಯಾರು ಯಾರು ಕೂಡ ಊಹಿಸಿರ್ಲಿಲ್ಲ. ಅದರಲ್ಲಿ ಕೂಡ ಈ ಪೊಲೀಸ್ ಠಾಣೆ ಒಂದು ಕೂಡ. ಯಾಕಂತ ಹೇಳಿದ್ರೆ ನಮ್ಮ ಪ್ರೆಸ್ರು ಋಷ್ವೇಂದ್ರ ಬಂದನ, ಋಷ್ವೇಂದ್ರ ಆ ಮಳೆ ಸೋ ಬರೋದು ಸೋರೋದು ಈ ಶಿಥಿಲಗೊಂಡಿರ್ತಕ್ಕಂಥ ಠಾಣೆ ದಾಖಲಾತಿಗಳು ನಾಶ ಆಗ್ತವೆ ಅಂತೇಳಿ ಪದೇ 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 ರಿಪೋರ್ಟ್ ಮಾಡಿದಾಗ ಇದೇ ಶ್ರೀ ಹರಿಬಾಬು ಸರ್ ಅವರು ಈ ಠಾಣೆಯನ್ನ ಶಿಫ್ಟ್ ಮಾಡ್ರಿ ಫಸ್ಟ್ ಅಂತೇಳಿ ಆದೇಶ ಮಾಡಿಬಿಟ್ರು. ಮಾಡಿದಾಗ ಎಲ್ಲಿ ಹೋಗ್ಬೇಕು ಠಾಣೆ, ಎಲ್ಲಿ ಬಾಡಿಗೆ ಕಟ್ಟಡ ಸಿಗೋದಿಲ್ಲ. ಅಂತ ಸಂದರ್ಭದಲ್ಲಿ ಆ ಒಂದು ಡಿ ಎಸ್ ಪಿ ಕ್ವಾರ್ಟರ್ಸ್ ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ ಅನಿವಾರ್ಯ. ನಾವು ಯಾರು ಹೋದ್ರು ಕೂಡ ಪಾಪ ನಮ್ಮ ಪ್ರಕಾಶ್ ಸರ್ ಅಂತ ಭಾಳ ಹಣ ಇಲ್ಲಿ ಬಂದ್ಬಿಡ್ತಾರೆ, ನೀವು ಕುಂದಿಸಕ್ಕೆ ಜಾಗ ಇಲ್ಲ ಅಂತ ಹೇಳಲ್ಲ, ಪದ ಪದ ಅಂದಲೇ ಬೇರೆ ಮಾತುಗಳು ಸ್ಟಾರ್ಟ್ ಮಾಡ್ತಾರೆ ಅವರು. ಹಾಗಾಗಿ ಮಾನ್ಯ ಸಾಹೇಬರು ಕೂಡ ಎಸ್ ಪಿ ಸಾಹೇಬರು ಕೂಡ ಹೇಳಿದ್ರು, ನಮ್ಮ ಪ್ರಕಾಶ್ ಸರ್ ಇಲ್ದಾಗ ಆತಲ್ಲ ಸರ್ ಪೂಜೆ ಸಂದರ್ಭದಿಂದ ಅವ್ರಿಗೂ ನೆನೆಸ್ಕೊಂಡ್ರು. ಅಂದ್ರೆ ಅಂತ ವ್ಯಕ್ತಿಗಳ ಮತ್ತು ನಮ್ಮ ಮಾನ್ಯ ಶಾಸಕರು ಆ ಮೇಲ ಮಟ್ಟದ ಅಧಿಕಾರಿಗಳ ಮನಸ್ಸಲ್ಲಿ ನಾವು ನೆಲೆಗೊಳ್ತೀವಿ ಅಂತ ಹೇಳಿದ್ರೆ ನಾವು ಕಾರ್ಯ ಭಾಳ ಪ್ರವೃತ್ತರಾಗಿ ಕೆಲಸ ಮಾಡ್ತೀವಿ ಅಂತ ಅರ್ಥ. ಹಾಗಾಗಿ ಆ, ಅಂಥ ಒಂದು ಕನಸು ಭಾಳ ದಿನಗಳ ಕನಸಿತ್ತು. ಅಂಥ ಕನಸನ್ನು ನನಸು ಮಾಡೋದಕ್ಕೆ ಕಾರಣಭೂತರಾಗಿರ್ತಕ್ಕಂಥ ನಮ್ಮ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು. ಇಂಥ ಅನೇಕ ಯೋಜನೆಗಳು ಇಲ್ಲ ಸರ್, ನಮ್ಗೆ ಅದು ಬೇಕಿದ್ದು, ಏ ನಾನು ಆಗಲ್ಲ, ನಾನು ಧೂಳು ಗ್ರಾಮದ ಬಿಟ್ಟಾಗಲ್ಲ ನಾನು ರೆಡಿ ಮಾಡಿಸ್ಬಿಟ್ಟಿನಿ ಅಂತೇಳಿ ಎಲ್ಲ ಹೇಳಿ ಹೇಳಿ ಕಳಿಸ್ತಿದ್ದಾರೆ. ನಿಜವಾಗ್ಲೂ ಕೂಡ ಆ ಮ- ನಿನ್ನೆ ಒಂದನೇ ತಾರೀಕು ಕೂಡ ಆಲ್ ಇಂಡಿಯಾ ಮೆಡಿಕಲ್ ಸೈನ್ಸ್ನವರು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಒಬ್ಬರೇ ಒಬ್ಬ ಶಾಸಕ ಡಾಕ್ಟರ್ ಕರೆಸಿದ್ರು, ಡಾಕ್ಟರ್ ಶ್ರೀನಿವಾಸ ಕರೆಸಿ ಸನ್ಮಾನ ಮಾಡಿ. ಇಂಥ ಅನೇಕ ರಾಜ್ಯ ಮಟ್ಟದಲ್ಲಿ ಮೊನ್ನೆ ಹೇಳ್ತಿದ್ರು, ನಾಲ್ಕು ಆ, ಇದಕ್ಕೆ ನನ್ನ ನೇಮಕಾತಿ ಮಾಡ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಕೂಡ ಈ ನಾವು ಹೆಂಗ L K G U K G ಮಕ್ಕಳನ್ನ ರೆಡಿ ಮಾಡಿ ಬಿಟ್ಟು ಬರ್ತೀವಿ ಶಾಲೆಗೆ, ಆ ಥರ ಪ್ರತಿಯೊಂದು ಸಭೆ ಸಮಾರಂಭಗಳಿಗೆ, ಮೀಟಿಂಗ್ಗಳಿಗೆ ಪ್ರತಿಯೊಂದು ಕೂಡ ಹೋಗೋದ್ರಿಂದ ಇಲ್ಲ ಅವ್ರೇನೋ ಭಾಳ ಇಂಟ್ರೆಸ್ಟ್ ಇದೆ ಅವ್ರಿಗೆ ಮಾಡ್ತಾರೆ ಅಂತೇಳಿ ಅವರು ಎರಡು ನಮೂನೆ ಲಾಭ, ಒಂದು ಕೂಡ್ಲಿಗಿ ಕ್ಷೇತ್ರಕ್ಕೆ ಲಾಭ ಆಗ್ತದೆ, ರಾಜ್ಯ ಮಟ್ಟದಲ್ಲಿ ಡಾಕ್ಟರ್ ಶ್ರೀನಿವಾಸ್ ಅವ್ರನ್ನ ಕೂಡ ಗುರುತಿಸುವಂಥ ಒಂದು ಕೆಲಸ ನಾವು ನೀವೆಲ್ಲರೂ ಕೂಡ ಸೇರಿ ಮಾಡಿದೀವಿ ಅಂತೇಳಿ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಯಾವುದೇ ಕಾರ್ಯಕ್ರಮಗಳಾದ್ರೂ ಕೂಡ ಇವತ್ತು ಪೊಲೀಸ್ ಸ್ಟೇಷನ್ಗೆ ನಾಲ್ಕು ಕೋಟಿ ರೂಪಾಯಿ ಅನುದಾನ ಅಂದ್ರೆ ಅದು ಹುಡುಗಾಟದ ಮಾತಲ್ಲ. ಅದು ನಾಲ್ಕು ಕೋಟಿ ಅಂದ್ರೆ ಭಾಳ ಸಣ್ಣ ಶಬ್ದ ಆಗ್ಬಿಡುತ್ತೆ, ನಾಲ್ಕು ನೂರು ಲಕ್ಷ ಅಂತ ಹೇಳ್ಬೇಕಾಗ್ತದೆ. ನಾಲ್ಕು ನೂರು ಲಕ್ಷ ತಂದೆ ಇವತ್ತು ಠಾಣೆ ನಿರ್ಮಾಣ ಮಾಡ್ತದ್ದು ಬಹಳ ಸಂತೋಷದ ವಿಚಾರ. ಈ ನಿಜವಾಗ್ಲೂ ಕೂಡ ಇತ್ತೀಚೆಗೆ ಆ, ಪೊಲೀಸ್ ಠಾಣೆ ಕೂಡ ಬಹಳ ಸುಧಾರಿಸ್ಕೊಂಡು ಯಾಕೆ ಜನಸ್ನೇಹಿ ಪೊಲೀಸ್ ಆಗಿ ಕೆಲಸ ಮಾಡ್ಬೇಕಂತೇಳಿ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ಡಿ ಡಿ ಎಸ್ ಸಾಹೇಬರು ಬಂದ ಮೇಲೆ ನಿಜವಾಗ್ಲೂ ಕೂಡ ಬಹಳ ಆಕ್ಟಿವ್ ಆಗಿ ಕೆಲಸಗಳು ಮಾಡ್ತಾ ಇದ್ದಾರೆ. ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗ್ತಿದ್ದಾರೆ. ಎಲ್ಲ ನಮ್ಮ ಕೂಡ್ಲಿಗಿ ಠಾಣೆಗೆ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಮುಖಂಡರುಗಳು ಬಂದಿದ್ರಿ. ಎಲ್ಲರೂ ಕೂಡ ಈ ಒಂದು ಭೂಮಿ ಪೂಜೆಯಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಆ, ಪೊಲೀಸ್ ಇಲಾಖೆ ಮತ್ತು ಮಾನ್ಯ ಶಾಸಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತು ಮುಗಿಸಿ ಎಲ್ಲರೂ ನಮಸ್ಕಾರ.
ಹಾಗೂ ಈ ಭಾಗದ ಅತ್ಯಂತ ಕಡು ಬಡವರ ಬಗ್ಗೆ ವಿಶೇಷ ಕಾಳಜಿ ಹೊಂದಿದಂಥ ಈ ಭಾಗದ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲ್ಲಿ ಹಾಜರಿರುವ ಕೂಡ್ಲಿಗಿ ಪಟ್ಟಣದ ಎಲ್ಲ ಗಣ್ಯಮಾನ್ಯರೇ, ಇದು ಬಹಳ ದಿನದ ಇದು ಇತ್ತಿದು, ಕನಸಿತ್ತು ಆ್ಯಕ್ಚುಲಿ ಇದು ಪೊಲೀಸ್ ಸ್ಟೇಷನ್ ಆಗಬೇಕು ಆಗ್ಬೇಕಂತೇಳಿ, ಯಾಕಂದರೆ ಹಳೆ ಕಟ್ಟಡದಲ್ಲಿ ನಡೀತಾ ಇದೆ. ಸೊ ಇದಕ್ಕೊಂದು ಯೋಗಾನುಯೋಗ ಇವತ್ತು ಕೂಡ ಬಂದಿದೆ, ಇವತ್ತು ಭೂಮಿ ಪೂಜೆ ಆಗಿದೆ. ಸೊ ಇದು ನಮ್ಮ ಹೌಸಿಂಗ್ ಬೋರ್ಡಿಂದ ನಮಗೆ ಪ್ರತಿ ವರ್ಷ ಜಿಲ್ಲಾವಾರು ಪೊಲೀಸ್ ಸ್ಟೇಷನ್ಗೆ ಮತ್ತು ಪೊಲೀಸ್ ವಸತಿ ಗೃಹಗಳಿಗೆ ಏನಿದೆ ಫಂಡ್ ರಿಲೀಸ್ ಆಗ್ತಾ ಇರುತ್ತೆ. ಬಟ್ ನಮಗೆ ಅಷ್ಟೊಂದು ಸಫಿಷಿಯೆಂಟ್ ಫಂಡ್ ಇರಲ್ಲ. ಹೀಗಾಗಿ ಇನ್ನೂ ಎಷ್ಟು ದಿನ ಹೋಗ್ತಿತ್ತೇನೆ ಇಲ್ಲಿ ನಮಗೆ ಇಲ್ಲಿ ಪೊಲೀಸ್ ಸ್ಟೇಷನ್ ನೂತನ ಒಂದು ಪೊಲೀಸ್ ಸ್ಟೇಷನ್ ಆಗಬೇಕಾದ್ರೆ, ಡಿ ಎಸ್ ಪಿ ಆಫೀಸ್ ಆಗಬೇಕಾದ್ರೆ ಇನ್ನೂ ಎಷ್ಟು ದಿನ ಹೋಗ್ತಿತ್ತೇನೋ ಗೊತ್ತಿಲ್ಲ. ಆದರೆ ಇವತ್ತು ಎಮ್ ಎಲ್ ಎ ಸಾಹೇಬರ ಒಂದು ಕೃಪಾ ಕಟಾಕ್ಷದಿಂದ, ಅವರೊಂದು ಕಳಕಳಿಯಿಂದ ಇವತ್ತು ನಮಗೆ ಸುಮಾರು ನಾಲ್ಕು ಕೋಟಿ ಹಣವನ್ನು ಏನು ತಂದಿದ್ದಾರೆ. ಆ ಹಣದಲ್ಲಿ ಅವ್ರದ್ದು ಮತ್ತೆ ಪ್ಲಾನ್ ಬೇರೆನೇ ಇತ್ತು ಸಾಹೇಬ್ರದ್ದು, ಒಂದು ಎಕರೆ ಜಾಗದಲ್ಲಿ ಪೊಲೀಸ್ ಸ್ಟೇಷನ್ ಕಟ್ಟೋಣ ಅಂತ ಹೇಳಿ. ಬಟ್ ಅನಿವಾರ್ಯ ಕಾರಣದಿಂದ ಅದು ಸುಮಾರು ಒಂದೂವರೆ ವರ್ಷದಿಂದ ಪೋಸ್ಟ್ಪೋನ್ ಆಗ್ಕೊಂತ ಹೋಗ್ತಾ ಇತ್ತು. ಮಾನ್ಯ ತಹಶೀಲ್ದಾರ್ ಅವರ ಒಂದು ಹೆಲ್ಪಿಂದ ನಮಗೆ ಈ ಸರ್ವೆ ಮಾಡಿದಾಗ ನಮಗೆ ಇಷ್ಟೊಂದು ಜಾಗ ಬರುತ್ತೆ ಅಂತ ಹೇಳಿ ಎಮ್ ಎಲ್ ಎ ಸಾಹೇಬ್ರ ಗಮನಕ್ಕೆ ತಂದು ನಾವೆಲ್ಲ ಈ ಥರ ಇದೆ ಸರ್, ಇಲ್ಲೇ ಪೊಲೀಸ್ ಸ್ಟೇಷನ್ ಕೂರಿಸ್ಬೋದು. ಮತ್ತು ಹಳೇದು ಒಂದು ಅದು ಜಾಮ ಜಾಗದ ಬಗ್ಗೆ ವ್ಯಾಮೋಹ ಇರುತ್ತಲ್ಲ, ಅಷ್ಟು ಬೇಗ ಹೋಗಲ್ಲ. ಅದು ಪೊಲೀಸ್ ಸ್ಟೇಷನ್ ಇರ್ಬೋದು ಅಥವಾ ನಮ್ಮ ಸ್ವಂತ ಮನೆಯೇ ಇರ್ಬೋದು. ಹೀಗಾಗಿ ಇದೇ ಜಾಗದಲ್ಲಿ ಆದರೆ ಒಳ್ಳೇದಂತ ಹೇಳ್ಬಿಟ್ಟು ನಮ್ಮದು ಕೂಡ ಅಭಿಲಾಷೆ ಇತ್ತು. ಹೀಗಾಗಿ ಇವತ್ತು ಎಮ್ ಎಲ್ ಎ ಸಾಹೇಬರ ಒಂದು ಸಹಾಯದಿಂದ ಇದು ಆಗ್ತಾ ಇದೆ. ಸೊ ಇದು ಬೇ ಕೇವಲ ಪೊಲೀಸ್ ಸ್ಟೇಷನ್ ಅಷ್ಟೇ ಅಲ್ಲ, ಇದು ಪೊಲೀಸ್ ಸ್ಟೇಷನ್ ಆದ್ಮೇಲೆನೂ ಕೂಡ ಎಮ್ ಎಲ್ ಎ ಸಾಹೇಬರ ಒಂದು ಏನು ಆಶಯ ಇದೆ, ಒಂದು ಬಡವರಿಗೆ ಹೆಲ್ಪ್ ಮಾಡಬೇಕು ಮತ್ತು ಯಾರು ತೊಂದರೆ ಒಳಗಾಗಿದ್ದಾರೆ ಅವರಿಗೆ ಪೊಲೀಸ್ ಸ್ಟೇಷನಿಂದ ಒಂದು ಹೆಲ್ಪ್ ಆಗ್ಬೇಕಂತ ಹೇಳಿ ಏನು ಅವ್ರದ್ದೊಂದು ಮನೋಭಾವ ಇದೆ, ಅದು ಒಂದು ಕೆಲಸದ ಪ್ರೇರುತಿ ಇದೆ. ಅದನ್ನು ಕೂಡ ನಾವು ನಾವು ಎಷ್ಟು ದಿನ ಇರ್ತೀವಿ ಅಷ್ಟು ದಿನ ಅದನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನನಗೆ ಸಾಹೇಬರಿಗೆ ಮಾತು ಕೊಡ್ತೀನಿ. ಹಾಗಾಗಿ ಇಲಾಖೆ ವತಿಯಿಂದ ನಾನು ಎಸ್ ಪಿ ಸಾಹೇಬರು ಆಲ್ರೆಡಿ ಹೇಳಿದ್ದಾರೆ, ನಾನು ಕೂಡ ಎಮ್ ಎಲ್ ಎ ಸಾಹೇಬರಿಗೆ ನಾನು ನಮ್ಮ ಇಲಾಖೆ ವತಿಯಿಂದ ಧನ್ಯವಾದ ಹೇಳ್ತೀನಿ ನಮಗೆ ಈ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಸಹಾಯ ಮಾಡಿದ್ದಕ್ಕೆ. ಮತ್ತು ನಾನು ಇನ್ನೊಂದು ಪರ್ಸ್ನಲಿ ನಾನು ಸುಮಾರು ಈಗ ಇಪ್ಪತ್ತೈದು ವರ್ಷದಿಂದ ಇಲಾಖೆಯಲ್ಲಿದ್ದೀನಿ. ನನಗೆ ಈ ಜನರ ಬಗ್ಗೆ ಕಾಳಜಿ ಇರುವಂಥ ಅತ್ಯಂತ ಇಷ್ಟೊಂದು ಮಟ್ಟಿಗೆ ಪೇಷನ್ಸ್ ಇಟ್ಕೊಂಡು ಕೆಲಸ ಮಾಡುವಂಥ ಎಮ್ ಎಲ್ ಎಗಳು ಬಹಳ ಅಪರೂಪ. ಸೊ ಹೀಗಾಗಿ ನಾವು ನಿಮ್ಮ ಜೊತೆ ಕೆಲಸ ಮಾಡ್ತಾ ತಮಗೆ ಯಾವುದೇ ಕಪ್ಪಿ ಚುಕ್ಕಿ ಬರಲಾರ್ದೆ ಪೊಲೀಸ್ ಇಲಾಖೆಯನ್ನು ಜನ ಸ್ನೇಹಿಯಾಗಿ ನಾವು ಮಾಡಲಿಕ್ಕೆ ನಮ್ದೊಂದು ಟೀಮ್ ಇಲ್ಲಿ ಏನಿದೆ ತಂಡ, ಅದು ಕಾರ್ಯಪ್ರವೃತ್ತರಾಗ್ತೀವಿ ಸರ್. ತಮ್ಮದೆಲ್ಲ ಮಾರ್ಗದರ್ಶನದಲ್ಲಿ ನಾವು ಖಂಡಿತ ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.